ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನನ್ನ ಸ್ವರ ಹೋಗಿದೆ, ಅದಕ್ಕೆ ನಾನು ಮಾತಾಡೋದು.
ಯಾರು ನಂದು ಸ್ವರ ಹೋಗಿದೆ, ಮಾತಾಡಲಿಕ್ಕೆ ಆಗೋದಿಲ್ಲ ಇವತ್ತು. ಯಾಕೆ ಗೊತ್ತಿಲ್ಲ, ಗೊತ್ತಿಲ್ಲ. ಇಲ್ಲ, ಸ್ವಲ್ಪ ಹೊತ್ತಲ್ಲೇ ಸರಿಯಾಗುತ್ತೆ.
ನಿನ್ನೆ ರಾತ್ರಿ ಚಿಕನ್ ಅಲ್ಲೇ ಉಳಿದಿದೆ.
ಇಲ್ಲ, ನಿನ್ನೆ ಫುಲ್ಲು ನನಗೆ ದಮ್ ಕಟ್ತಾ ಇತ್ತು ಮಲಗುವಾಗ.
ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ. ಇದು 2.5 feet door. So ಅದು ಬಂದು ನಿಮಗೆ 3 ಫೀಟ್ ತನಕನೂ ಬರುತ್ತೆ ನಿಮಗೆ ಇಲ್ಲಿವರೆಗೂ. ಸೊ ಈ ಲೂವರ್ಸ್
ಎಂತ ಮೀಟಿಂಗ್ ಆಗ್ತಾ ಉಂಟು ನಿಮ್ಮದು? ನನಗೆ ಬಿಟ್ಟು.
ಏನಿಲ್ಲ, ಇಲ್ಲಿದ್ದು ಲೂವರ್ಸನ್ನು ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದು ಹೇಳ್ತಾ ಇದ್ದೆ, ಡಿಸ್ಕಷನ್ ಮಾಡ್ತಾ ಇದ್ದೆ.
ಹೌದೌದೌದು.
ಸೊ ಏನು ಗೊತ್ತಾ ಪ್ರಿಯಾ, ಇಲ್ಲಿ ನಾನು ಫಸ್ಟ್ ಲೂವರ್ಸ್ ಹಾಕ್ಬೇಕಂತ ಹೇಳ್ದೆ ಅಲ್ಲ.
ಹಾಂ, ಹೌದು.
ಸೊ ಇದು ಮಾಮೂಲಿ ಆ್ಯಕ್ಚುಲಿ ನಿಮಗೆ ಲೂವರ್ಸ್ ಅಂದರೆ ನಿಮಗೆ ಡೋರ್, ಇದು ಬಾತ್ರೂಮ್ ಡೋರ್ ಇದೆ ಅಂತ ಗೊತ್ತಾಗಬಾರ್ದು ಇಲ್ಲಿ.
ಹಾಂ, ಓಕೆ. ಹ್ಞೂ ಹ್ಞೂ
ಸೊ ಇಲ್ಲಿ ಬಾತ್ರೂಮ್ ಡೋರಿಗೆ ನಾವು ಏನೇ ಕೊಟ್ಟರು ಸೊ ಒಂದು ಏನಾಗುತ್ತೆ ಅಂದ್ರೆ ಒಂಥರ ಇನ್ಕಂಪ್ಲೀಟ್, ಒಳಗಡೆ ನಿಮಗೆ ಹೋಗಿ ನಮಗೆ ಅಂದರೆ ಗೊತ್ತಾಗಬಾರ್ದು ಬಾತ್ರೂಮ್ ಇದೆ ಅಂತಾನೆ, ಟಾಯ್ಲೆಟ್ ಇದೆ ಅಂತಾನೆ ಗೊತ್ತಾಗಬಾರ್ದು.
ಹ್ಞೂ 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 ಬಾತ್ರೂಮ್ ಇದೆ ಅಂತಾನೆ. ಹಾಂ, ಓಕೆ, ಕ್ಲೋಸ್. ಹಾಂ, ಓಕೆ
ಸೊ ಆ ಥರ ಕಂಪ್ಲೀಟ್ ಅದನ್ನು ನಾನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಈ ಲೂವರ್ಸ್ ಬರುತ್ತೆ ನಿಮ್ಮ ಮೆಟೀರಿಯಲ್.
ಓಕೆ
ಇದೇನಾಗುತ್ತೆ, ಇದು ನಿಮಗೆ ಒಂದು ಇದು ಸೈಜಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಫ್ಲೂಟೆಡ್ ಲೂವರ್ಸ್ ಅಂದರೆ ನಿಮಗೆಲ್ಲ ಹಾಕಿದ್ದೀನಲ್ಲ ಅಲ್ಲಿ ನೋಡಿ, that is fluted louvers.
ಹ್ಞೂ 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 ಹಾಂ, Okay okay. ಹಾಂ,
Okay, ಆ ಫ್ಲೂಟೆಡ್ ಲೂವರ್ಸ್ಗಿಂತ ಇಲ್ಲಿ ಏನು ಮಾಡೋಣ ಅಂದರೆ ಇದು ಬೇರೆ ಥರನೇ ನಿಮ್ಗೆ ಇದು ವಿತ್ ಗೋಲ್ಡನ್ ಕಾಂಬಿನೇಷನಲ್ಲಿ ಬರುತ್ತೆ ನಿಮ್ಗೆ ಇದು, ಆಯಿತಾ?
ಓಕೆ. ಹ್ಞೂ ಹ್ಞೂ ಹ್ಞೂ
ಹೈಟ್ ಜಾಸ್ತಿ ಇರುತ್ತೆ ನಿಮಗೆ. ಸೊ ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಮೇಲೇ ಗರ್ಡರ್ ಕೊಟ್ಟು ಮೇಲೆ ನಿಮಗೆ ಅವಾಗ ಅದು ಅದು ಯಾವ ಥರ ಬರುತ್ತೆ ಅಂದರೆ ನೋಡಿ ಇಲ್ಲಿ ಇದಿಲ್ಲಿ ವಿಂಡೋ ಇದೆ ನೋಡಿ.
ಇಲ್ಲಿ ಮೇಲೆ ಯಾವ ರೀತಿ ನಿಮ್ಮ ಹತ್ರ ಉಂಟು? ಹ್ಞೂ ಓ, ಹೀಗೆ ಅಲ್ಲ.
ಹಾಂ, ಸೊ ಕಾಂಟ್ರಾಸ್ಟ್ ಕಲರು.
ಓಕೆ ಓಕೆ. ಹಾಂ ಹಾಂ, ಈ ರೀತಿ ಮಾಡ್ಬೋದಾ?
ಇವಾಗ ನಿಮಗೆ ಕಂಪ್ಲೀಟ್ ಇದು ರೂಮು ನ್ಯೂಡ್ ಕಲರಲ್ಲಿ ನಾನು ಚಾಯ್ಸ್ ಮಾಡಿರೋದ್ರಿಂದ ಸೊ ಅದೇ ಕಲರ್ ಕಾಂಬಿನೇಷನಲ್ಲಿ ಲೂವರ್ಸ್ ಏನು ಮಾಡ್ತೀನಿ ಅಂದರೆ ಮೇಲೇ ನಿಮಗೆ ರನ್ನರ್ ಕೊಟ್ಬಿಟ್ಟು ನಿಮಗೆ sliding door ಥರ ನಿಮಗೆ ಪ್ರೊವಿಷನ್ಸ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ. ಹಾಂ, okay okay okay
so sliding door ಬಂದಾಗ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಗೊತ್ತಾಗೋದಿಲ್ಲ ಬಾತ್ರೂಮ್ ಇದೆ ಅಂತ.
okay okay. ಹಾಗಾದರೆ ಇದು ಈಗ ಬಾಗಿಲು ತೆಗಿತೀರಾ ನೀವು?
ಸೊ ಕಂಪ್ಲೀಟ್ ಹಾಂ, ಇಲ್ಲ, ಇದು ಮಾಡೋದಿಲ್ಲ, ಇದನ್ನು ಸ್ವಲ್ಪ ಮಾಮೂಲಿ ಎಲ್ಲ ಥರನೂ ಹಾಕ್ಬಿಡುತ್ತೆ, ನಾರ್ಮಲ್ ಅನಿಸ್ಬಿಡುತ್ತೆ ಈಗ.
ಇದು ಈ ರೀತಿ ಮಾಡೋದಿಲ್ಲ ನೀವು? ಹಾಂ, ನಾರ್ಮಲ್ ಆಗಿದೆ. ಓಕೆ.
ಸೊ ಹಾಗಾಗಿ ಇದನ್ನು ಸ್ವಲ್ಪ ಅಪ್ಡೇಟ್ ಮಾಡೋಣ ಅಂತ ಹೇಳಿ ಇದನ್ನು ಚೇಂಜ್ ಮಾಡಿದೆ.
ಹ್ಞೂ ಓಕೆ. ಇದು ಗೋಡೆಗೆ ಏನಾದರೂ ಹಾಕ್ತೀರಾ ಇಲ್ಲಿ ಅಥವಾ ಪ್ಲೇನಾ ಇದು?
ಇಲ್ಲ, ಗೋಡೆಗೆ ಬರುತ್ತೆ ನಿಮಗೆ. ಗೋಡೆಗೆ ನೋಡಿ
ಹಾಂ,
ಈ ಥರ ಕಲರ್ ಕಾಂಬಿನೇಷನಲ್ಲಿ ನಾನು ಸೆಲೆಕ್ಷನ್ ಮಾಡ್ತಿರೋದು. ಈಗ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಇದರಲ್ಲಿ.
ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ.
ಸೊ ಸಾರಿ, ಈಗ ಇದರಲ್ಲಿ ಬ್ಯಾಕ್ಗ್ರೌಂಡ್ ಸೈಡಲ್ಲಿ ಬರುತ್ತೆ ನೋಡಿ, ಅದು sheet wise 4x8 sheet ಬರುತ್ತೆ.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಅದು ಡಿಫ್ರೆಂಟ್ ಕಾನ್ಸೆಪ್ಟ್. ಮೊನ್ನೆ UV marble sheet ಹಾಕ್ಬೋದು, ಅಥವಾ ಇದು ಪ್ಯಾನ್, ಇದು I mean acrylic, ಇಲ್ಲಾಂದ್ರೆ ಇಲ್ಲ ಅಕ್ರಿಲಿಕ್ ಅಂದರೆ ತುಂಬ ಎಕ್ಸ್ಪೆನ್ಸ್ ಆಗಿಬಿಡುತ್ತೆ ನಮಗೆ.
ಹ್ಞೂ ಹ್ಞೂ ಹಾಂ, ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಇದರಲ್ಲಿ ನಿಮಗೆ PVC ಮತ್ತು ತುಂಬ ಲ್ಯಾಮಿನೇಟ್ ಅಲ್ಲೆಲ್ಲ ಸಿಗುತ್ತೆ ಈ ಥರ.
ಹಾಂ, ಹಾಗೆ ಎಲ್ಲ ಮಾಡ್ತೀರ.
ಅಂದರೆ ಈಗ ಕಾನ್ಸೆಪ್ಟಲ್ಲಿ ಸೇಮ್ ಅಲ್ಲಿ ಮಾರ್ಬಲ್, ಈಗ ಸ್ಟೋನ್ ಹೇಗಿರುತ್ತೆ ಸ್ಟೋನ್ ಹೇಗಿರುತ್ತೆ ಅದೇ ಕಾನ್ಸೆಪ್ಟಲ್ಲಿ ಸಿಗುತ್ತೆ ಇವಾಗ.
ಹಾಂ, ಇದು ಚೆನ್ನಾಗಿದೆ ಮಾತ್ರ ಇದೆಲ್ಲ
ಸೊ ಆ ಥರ ಶೀಟ್ಸ್ನ ನಾನು ಅಲ್ಲಿಗೆ ಇದು ಮಾಡ್ತೇನೆ.
Okay okay.
So ಇದು ಆ್ಯಕ್ಚುಲಿ ವೆಲ್ವೆಟ್ ಫಿನಿಶಿಂಗ್ ಇದೆ, ಇದು ಇನ್ಫಿನಿಟಿ ಡಿಸೈನ್ ಅಂತ ಹೇಳಿ ಅದು.
ಹಾಂ, ಹೌದೌದು. ಹಾಂ, ಓಕೆ.
ಈಗ ಬಂದು ಅದು ಆ್ಯಕ್ಚುಲಿ ಸೈಜ್ ಬಂದು ಅದು 2 by 8 ಇದೆ.
ಹಾಂ, ಓಕೆ.
ಸೊ ನಮ್ಮ 2 by 8 ಅಂದರೆ ನಾವು ತುಂಬ ಎಕ್ಸ್ಪೆನ್ಸ್ ಜಾಸ್ತಿ ಆಗ್ಬಿಡುತ್ತೆ ನಿಮಗೆ, ನಂಬರ್ ಆಫ್ ಪೀಸಸ್ ಜಾಸ್ತಿ ಬರೋದ್ರಿಂದ.
ಜಾಸ್ತಿ ಆಗುತ್ತೆ, ಹೌದೌದು.
ಸೊ ಹ್ಯೂಜ್ ಏರಿಯಾ ಇರೋದ್ರಿಂದ ನಮ್ಗೆ ಅದನ್ನು ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಏನಾಗುತ್ತೆ ಅಂದರೆ ಈಗ ಡಿಫ್ರೆಂಟ್ ಮೆಟೀರಿಯಲ್ಸ್ ಬಂದಿದೆ, ಅಂದರೆ 4 by 8 ಶೀಟಲ್ಲೇ ಬಂದಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಮೆಟೀರಿಯಲ್ ಅಂದರೆ ಯಾವ್ದಾದ್ರು ಒಂದು PVC ಇಲ್ಲಾಂದರೆ ಲ್ಯಾಮಿನೇಟಲ್ಲೂ ಬರುತ್ತೆ ಆ ಥರ, ಅದನ್ನೆಲ್ಲ ಹಾಕ್ಬೋದು ಈಗ.
ಹ್ಞೂ ಹ್ಞೂ.
ಸೊ ನಿಮಗೆ ಆಲ್ಮೋಸ್ಟ್ ಅದೆಲ್ಲ ಕವರ್ ಆಗುತ್ತೆ, ಆಲ್ಮೋಸ್ಟ್ ಅದೇ ಕಲರಲ್ಲೇ ಕವರ್ ಆಗುತ್ತೆ ನಿಮಗೆ.
ಆಫ್ ಕರ್ ಆಫ್.
ನೋಡಿ, ಇದೇ ಕಲರಲ್ಲೇ ಕವರ್ ಆಗುತ್ತೆ ನಿಮಗೆ. ನ್ಯೂಡ್ ಕಲರ್ಗೆ ಇದು ಕಲರ್ ಕಾಂಬಿನೇಷನ್ ಪರ್ಫೆಕ್ಟ್.
ಓಕೆ, ಚಂದ ಕಾಣುತ್ತೆ.
ಸೊ ಇದು ಪಿಂಕ್.
ಇಲ್ಲಿ ಅದೇ ಕಲರ್ ಉಂಟಲ್ಲ ಇಲ್ಲಿ?
ಹೌದು ಹೌದು, ಅಲ್ಲಿ louvers, small louvers, fluted louvers ಎಲ್ಲ ಅದೇ ಕಲರ್ ಇರೋದ್ರಿಂದ ಸೊ ಇದು ಸಹ ಅದೇ ಕಲರಲ್ಲೇ ಬರುತ್ತೆ ನಿಮಗೆ.
ಇಲ್ಲಿ ಕೂಡ ಸ್ವಲ್ಪ. ಓಕೆ ಓಕೆ.
ಏನಪ್ಪ ಎಲ್ಲಿ
ಇಲ್ಲಿ ಎಂತ ಮಾಡ್ತೀರಾ? ಇಲ್ಲಿ ಅಂದರೆ ಪ್ಲೇನ್ ಬಿಟ್ಟಿದ್ದೀರಲ್ಲ ಇದು ಈ ಏರಿಯಾ.
ಇದಾ?
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಈ ಏರಿಯಾ ಪ್ಲೇನ್ ಬಿಟ್ಟಿದ್ದೀರಲ್ಲ ಇದು.
ಇದಾ ಏರಿಯಾನ?
ಹಾಂ ಹಾಂ.
ಇದು ಬಂದು ನಿಮಗೆ ಇಲ್ಲಿ ಪ್ರೊಫೈಲ್ ಲೈಟ್ ಬರುತ್ತೆ ಇಲ್ಲಿ.
ಓಕೆ.
ಪ್ರೊಫೈಲ್ ಲೈಟ್ ಮತ್ತೆ ಪುನಃ ಕಾಸ್ಮೆಟಿಕ್ಸ್, ಇದು ಫ್ಲವಿಟಾಗೆ ಎಲ್ಲ ಪ್ರತಿಯೊಂದು ಕಾಸ್ಮೆಟಿಕ್ಸ್ ಎಲ್ಲ ಪೂರ್ತಿ ಇದರಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ನಾನು ಇದಕ್ಕೆ ಪ್ರೊವಿಷನ್ಸ್ ಮಾಡಿಕೊಟ್ಟಿರೋದು.
ಹಾಂ, Okay okay.
ಆಮೇಲೆ ಇಲ್ಲಿ ಬಂದು ಇಯರಿಂಗ್ಸ್, ಒಳ್ಳೆ ಇಯರಿಂಗ್ಸ್ ಆಗ್ಬೋದು ಅಥವಾ ಬ್ಯಾಂಡ್ಸ್ ಆಗ್ಬೋದು, ಎಲ್ಲ ಇಲ್ಲಿ ಪಿನ್ ಅಪ್ ಮಾಡ್ಬೋದು ಇಲ್ಲಿ.
ಹಾಂ, ಓಕೆ. ಹಾಂ, ಓಕೆ ಓಕೆ.
ಸೊ ಇಲ್ಲಿ ಸೇಮ್ ಅಲ್ಲಿ ಏನು ಮೆಟೀರಿಯಲ್ ಬರುತ್ತೆ, ನಾನೀಗ ತೋರಿಸ್ದೆ ಅಲ್ಲ ಅದು ಮೆಟೀರಿಯಲ್, ಅದೇ ಥರ ಇದು ಸಹ ಕಂಟಿನ್ಯೂ ಆಗುತ್ತೆ ಇಲ್ಲಿ.
ಹಾಂ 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 ಹಾಂ, ಓಕೆ.
ಸೇಮ್ ಮೆಟೀರಿಯಲ್ ನಾನು ಇಲ್ಲೂ ಸಹ ಕೊಡ್ತೇನೆ.
ಕಂಟಿನ್ಯೂ ಮಾಡ್ತೀರಾ?
ಇಲ್ಲಿಂದ ಲೂವರ್ಸ್ ಬಂದು ಮತ್ತೆ ಅದೇ ಕಂಟಿನ್ಯೂ ಆಗುತ್ತೆ ನಿಮಗೆ.
Okay okay.
ಆಮೇಲೆ ಇಲ್ಲಿ ಬಂದು ಇದು ಅಕಸ್ಮಾತ್ ಏನಾರು ಐರನಿಂಗ್ ಮಾಡಬೇಕಾದ್ರೆ, ಡ್ರೈಯರ್ ಎಲ್ಲ ಯೂಸ್ ಮಾಡಬೇಕಾದ್ರೆ ಇದನ್ನ ಜಸ್ಟ್ ಪ್ಲೇಸ್ಮೆಂಟ್ಗೆ ಅಂತ ಹೇಳಿ ಇದನ್ನ ಒಂದು ಪ್ರೊವಿಷನ್ಸ್ ಕೊಟ್ಟಿದ್ದೀನಿ ಇಲ್ಲಿ.
ಹಾಂ, ಹ್ಞೂ. Okay okay.
So ಇಲ್ಲೂ ಸಹ ಲೂವರ್ಸ್ ಕಂಟಿನ್ಯೂ ಆಗುತ್ತೆ ಮೇಲೆ, ಕಂಟಿನ್ಯೂ ಆಗಿ ಇಲ್ಲಿವರೆಗೂ ಬರುತ್ತೆ.
ಹ್ಞೂ ಹ್ಞೂ.
ಸೊ that ಅವಾಗ ಏನಾಗುತ್ತೆ ಅಂದರೆ ಈ ಮಿರರ್ ಬ್ಯಾಕ್ ಸೈಡ್ ಲೂವರ್ಸ್ಗೆ ರಿಫ್ಲೆಕ್ಷನ್ ಆಗುತ್ತೆ. In between to mirror and louvers ಮಧ್ಯದಲ್ಲಿ ನಿಮಗೆ ಲೈಟಿಂಗ್ಸ್ ಕೊಟ್ಟಿದ್ದೀನಿ ಅಲ್ಲಿ, ಅದೇನಾಗುತ್ತೆ ಹೈಲೈಟ್ ಮಾಡುತ್ತೆ ಲೂವರ್ಸ್ನ.
ಹಾಂ, ಓಕೆ. ಹ್ಞೂ ಹ್ಞೂ.
ಸೊ ಆ ಥರ ಕಾನ್ಸೆಪ್ಟ್. ಸೊ ಇಲ್ಲಿ ಓಪನ್ ಇರುತ್ತೆ ಆ್ಯಕ್ಚುಲಿ ಇದು. ಇದನ್ನಾರು ಕ್ಲೋಸ್ ಮಾಡಬೇಕಂದ್ರೆ ಈ ಥರ ಪ್ರೊಫೈಲ್ ಬರುತ್ತೆ ನೋಡಿ, ಪ್ರೊಫೈಲ್ ಡೋರಲ್ಲೇ ನಾವು ಕ್ಲೋಸ್ ಮಾಡಬೇಕಾಗುತ್ತೆ ನಾವು ಇದನ್ನು ಗ್ಲಾಸ್ ಹಾಕಿ.
ಹಾಂ, ಓಕೆ ಓಕೆ.
ಸೊ That ಅವಾಗ ಏನಾಗುತ್ತೆ ಅಂದರೆ ಡಸ್ಟ್ ಒಳಗಡೆ ಇದಾಗೋದಿಲ್ಲ.
ಹಾಂ, ಓಕೆ. ಹೋಗೋದಿಲ್ಲ, ಹೌದು. ಈಗ ಬಾತ್ರೂಮ್ ಒಳಗಡೆ.
ಹಾಂ, ಬಾತ್ರೂಮಲ್ಲಿ ಈಗ ಸೊ ಇದು ಬಾತ್ರೂಮ್ ಬಂದು complete white and gold combination ಇದು.
ಹಾಂ, ಹೌದು. ಹ್ಞೂ
White and gold combination ಕಾನ್ಸೆಪ್ಟಲ್ಲಿ ಮಾಡಿರೋದು.
ಹ್ಞೂ ಹ್ಞೂ.
ಇನ್ಫ್ಯಾಕ್ಟ್ ಇದೆಲ್ಲ ತೆಗಿಸ್ತೀನಿ ನಾನು, ಇದೆಲ್ಲ ಇರೋದಿಲ್ಲ.
ಓಕೆ.
ಈ ಬ್ಲ್ಯಾಕ್, ಈ ಗ್ರನೈಟ್ ಏನಾಗುತ್ತೆ ಅಂದರೆ ಬ್ಲ್ಯಾಕ್ ಡಿಸ್ಟರ್ಬ್ ಆಗುತ್ತೆ, ಡಿಸ್ಟರ್ಬ್.
ಇದೆಲ್ಲ ನಮ್ಮ ಬಿಲ್ಡರ್ಸ್ ಇದ್ದು ಕೆಲಸ ಎಲ್ಲ ಎಂತ ಯೂಸ್ಲೆಸ್ ಮಾಡಿ ಹಾಕಿದ್ದಾರೆ ಎಲ್ಲ ಕಡೆ.
ಅದಕ್ಕೆ ನನ್ನ ಕಾನ್ಸೆಪ್ಟಲ್ಲಿ ಇದು ಬ್ಲ್ಯಾಕ್ ಬರೋದಿಲ್ಲ ಇಲ್ಲಿ ಇನ್ಫ್ಯಾಕ್ಟ್.
ಇದೆಲ್ಲ ನೋಡಿ ಇಲ್ಲಿ.
ಹೌದು, ಇದೆಲ್ಲ ಫಿನಿಶಿಂಗ್ ಆ್ಯಕ್ಚುಲಿ ನೀಟಾಗಿ ಬರಬೇಕು.
ಹ್ಞೂ
ಇದೆಲ್ಲ ಆ್ಯಕ್ಚುಲಿ ಹಿಂಗೆ ಓಪನ್ ಇರಬಾರ್ದು ಈ ಥರ ಎಲ್ಲ.
ಹ್ಞೂ.
ಸೊ ನಾವೇನು ಮಾಡ್ತೀವಿ ಅಂದರೆ ಆಗ ಇದನ್ನೆಲ್ಲ ಗೋಲ್ಡನಲ್ಲಿ ಕವರ್ ಮಾಡ್ತೇವೆ.
ಓಕೆ.
ಸೊ ಹಾಗಾಗಿ ಇದನ್ನೇನು ಮಾಡಿ ಎಲ್ಲನೂ ತೆಗಿಸ್ಲಿಕ್ಕೆ ಆಗೋದಿಲ್ಲ, ಕಷ್ಟ.
ಹೌದೌದು.
ಬಟ್ ಆದರೆ ಸಾಧ್ಯವಾದಷ್ಟು ಎಷ್ಟಾಗುತ್ತೆ ಅಷ್ಟನ್ನು ನಾನು ರಿಮೂವ್ ಮಾಡಿಸಿ ಮತ್ತೆ ಅದನ್ನೆಲ್ಲ ರಿಜಾಯಿನ್ ಮಾಡಿಸ್ತೇನೆ.
ಹ್ಞೂ ಹ್ಞೂ.
ಮತ್ತು ಅಲ್ಲೂ ಅಷ್ಟೇ ಗೋಲ್ಡನ್ ಕಂಪ್ಲೀಟ್ ಗೋಲ್ಡ್ ಬೇಕಂತ ಹೇಳಿದ್ದೆ, ಬಟ್ ಇಲ್ಲಿ
ಹೌದು, ಇದು ಗೋಲ್ಡ್, ಇದು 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 ಗೋಲ್ಡ್.
ಎಲ್ಲ ಮಿಕ್ಸಪ್ ಮಾಡಿದ್ದಾರೆ.
ಸೊ ಇದು ಅಷ್ಟೇನೆ. ಸೊ ಹಾಗಾಗಿ
ಇದು ತೆಗಿಸ್ಬೇಕು. ಇದು ನೋಡಿ, ಸ್ಕ್ವೇರ್ ಕಟ್ ಮಾಡಿ ರೌಂಡ್ ಇದು ಇಟ್ಟಿದ್ದಾರೆ.
ಅದು ಕಾನ್ಸೆಪ್ಟ್ ಅದು ಒಳ್ಳೇದಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇದನ್ನೆಲ್ಲ ಕಂಪ್ಲೀಟ್ ರಿಮೂವ್ ಮಾಡಿಸ್ಬಿಟ್ಟು ಬೇರೆ ಮಾಡ್ಸೋಣ. ಮತ್ತು ಇದು ಕಮೋಡ್ ಸಹ ಗೋಲ್ಡನ್ ಕೊಟ್ಟಿದ್ದೀನಿ ನೋಡಿ ಇಲ್ಲಿ.
ಹೌದೌದು, ಕೆಳಗಡೆ ಗೋಲ್ಡ್ ಉಂಟು.
ಒಂದ್ಸಲ ಗೋಲ್ಡನ್ ಇದೆ ನೋಡಿ ಅದು. ಸೊ ಹಾಗಾಗಿ ನಾವೇನಂದ್ರೆ white and gold combination mix-up ಅಲ್ಲಿ ನಾನು ಇದು ಕಾನ್ಸೆಪ್ಟ್ ಅಲ್ಲಿ ಬಾತ್ರೂಮ್ಗೆ ಹೇಳಿದ್ದು ನಾನು, ಬಟ್ ಅದ್ರ ಪ್ರೀತಿ ಆಗ್ಲಿಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವಾಗ ಆಮೇಲೆ ಇದು ಬಂದು ಇಲ್ಲಿ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಮಿರರ್ ನಿಮಗೆ ಮೇಲೆ ನಿಮಗೆ ಲೂವರ್ಸ್ ಬರುತ್ತೆ.
ಹ್ಮ್
I mean ಲೂವರ್ಸ್ ಅಂದ್ರೆ ನೋಡಿ ಈ ಥರ white and gold combination louvres between the combination.
ಹಾಂ, ಓಕೆ. Mirror ನೋಡಿ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ಫುಲ್ ಬಾತ್ರೂಮಿಗೆ.
ಸೊ ಅದಕ್ಕೆ ಯಾಕೆಂದ್ರೆ ಏನಂದ್ರೆ ಇದು ಕಂಪ್ಲೀಟ್ ವೈಡನ್ ಕಾಣುತ್ತೆ ನಿಮಗೆ. ಆ ಮಿರರ್ ನಿಮಗೆ ಹ್ಯೂಜ್ ಮಿರರ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಬಾತ್ರೂಮ್ ವೈಡನ್ ಆಗುತ್ತೆ, ನಿಮಗೆ ದೊಡ್ಡದು ಕಾಣಿಸುತ್ತೆ ಇಲ್ಲಿ.
ಹಾಂ, ದೊಡ್ಡದು ಕಾಣುತ್ತೆ, ಹೌದು.
ಸೊ ಯಾಕೆಂದ್ರೆ ಇಲ್ಲಿ ನಾವು ಮೇಲೆ ಹಟ್ಟ ತಗೊಂಡಿದೀವಿ ಅಲ್ಲಿ.
ಹಾಂ, ಹೌದು.
ಸೊ ಆ ಬಾತ್ರೂಮಿಗೆ, ಸಾರಿ, ಇದು ಕಿಚನ್ ಇದೆಯಲ್ಲ, ಸೆಕೆಂಡ್ ಕಿಚನ್, ಆ ಕಿಚನ್ಗೆ ಅಲ್ಲಿಂದಾನೇ ಅಕ್ಸೆಸ್ ಮಾಡೋದಲ್ಲ ಮೇಲೆ ನಾವು ಹಟ್ಟ ಕೊಟ್ಟಿರೋದ್ರಿಂದ ಇದು ಹೈಟ್ ಕಡಿಮೆ ಆಯಿತು.
ಹಾಂ, ಹೌದು, ಹೌದು. ಹೌದೌದೌದು, ಜಾಸ್ತಿ ಇತ್ತು.
ಇಲ್ಲಾಂದ್ರೆ ಹೈಟ್ ಜಾಸ್ತಿ ಇರ್ತಾ ಇತ್ತು ನಿಮಗೆ, 10 ಫೀಟ್ ಹೈಟ್ ತನಕ ಇರ್ತಿತ್ತು. ಸೊ ಅದಕ್ಕೆ ಇದೊಂದು ಹೈಟ್ ಕಡಿಮೆ ಆಗಿರೋದ್ರಿಂದ ಅಟ್ಲೀಸ್ಟ್ ಒಂದು ವೈಡನ್ ನಾವು ಇದು ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಬ್ರಾಡ್ ಆಗುತ್ತೆ ನಿಮಗೆ ಕಿಚನ್.
ಹಾಂ, ಹ್ಞೂ,
ಸೊ ಇದು ಸಹ ಕಂಪ್ಲೀಟ್ ವೈಟ್ ಎಲ್ಲ PVC multi ವುಡ್ಡಲ್ಲಿ ಮಾಡಿ ನಮಗೆ ಇದಿಷ್ಟನ್ನು white colour combination cover up ಮಾಡ್ತೇನೆ.
ಓಕೆ.
ಮತ್ತು ಇದು ಬಂದು ಈ ಲೂವರ್ಸ್ ಇದೆಯಲ್ಲ, ಇದು white and gold combination louvers.
ಹ್ಞೂ
ಈ ಲೂವರ್ಸ್ನ ಮೇಲೆ ಇದು ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ನೋಡಿ ಈ ಪೋರ್ಷನ್ ಇಲ್ಲೂ ಸಹ ಬರುತ್ತೆ.
Okay.
So both side, two sides ನಿಮಗೆ ಬಂದು ಮತ್ತೆ ಪುನಃ ಈ ಒಂದು ಆಲ್ರೆಡಿ ಬೇಸಿನ್ ಉಂಟು ಗೋಲ್ಡನ್ ಕಲರ್ ಗೋಲ್ಡ್ ಬೇಸಿನ್ ಉಂಟಲ್ಲ ಅಲ್ವಾ?
ಓಕೆ, ಹೌದೌದು, ನಾವು ಇದು ಮಾಡಿದ್ದೆವು.
ಸೊ ಆ ಬೇಸಿನ್ ನಿಮಗೆ ಕವರ್ ಆಗುತ್ತೆ ಅದರಲ್ಲಿ. ಸೊ ಇಲ್ಲಿ ಗೋಲ್ಡನ್ ಬೇಸಿನ್ ಬರುತ್ತೆ, ಇಲ್ಲೂ ಸಹ ವೈಟಲ್ಲಿ PVC acrylic, ಇದು PVC ಕಾಂಬಿನೇಷನಲ್ಲಿ ಅಂದರೆ ವಾಟರ್ ಪ್ರೂಫ್ ಇರುವಂಥದ್ದು.
ಓಕೆ ಓಕೆ.
ನಾವು ಅದ್ರ ಒಳಗಡೆಗೆ ಮಲ್ಟಿ ಬೋರ್ಡ್ ಹಾಕ್ಬಿಟ್ಟು ಅದನ್ನು ಕವರ್ ಮಾಡಿ ಕಂಪ್ಲೀಟ್ ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಸಮ್ ಪ್ರೊಫೈಲ್ ಎಲ್ಲ ಕಡೆನೂ ಪ್ರೊಫೈಲ್ಸ್ ಬರುತ್ತೆ.
ಹ್ಞೂ
ಸೊ that ಇನ್ನೂ ಸ್ವಲ್ಪ ವೈಡನ್ ಆಗುತ್ತೆ, ಬ್ರೈಟ್ ಆಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ ಓಕೆ, ಬ್ರೈಟ್ ಆಗುತ್ತೆ, ಚೆನ್ನಾಗಾಗುತ್ತೆ.
ಸೊ
ಆದಮೇಲೆ ಗೊತ್ತಾಗುತ್ತೆ ಅದು ಚಂದ ಕಾಣುತ್ತೆ ಅಂತೇಳಿ.
ಹೌದು
ಈಗ ಗೊತ್ತಾಗ, ಈಗ ಅದು ಫುಲ್ ಕೊಳೆ ಕೊಳೆ ಉಂಟಿಲ್ಲ ಅಂದರೆ ಕೆಲಸ ಮಾಡ್ತಾ ಇರ್ತಾರಲ್ವಾ.
ಹೌದು, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಕ್ಲೀನ್ ಅಪ್ ಮಾಡಬೇಕಾಗತ್ತೆ ಅವಾಗವಾಗ.
ಹ್ಞೂ,
ಸೊ ಪಾಪ ನಿಮಗೂ ತುಂಬ ತೊಂದರೆ ಆಗ್ಬಿಟ್ಟಿದೆ.
ಪರವಾಗಿಲ್ಲ. ಇಲ್ಲಿ ನೋಡಿ ಈಗ ಎಷ್ಟು ಅದರ ಮೇಲೆಲ್ಲ ನೋಡಿ ಇಟ್ಟು
ಸೊ ಇದೆಯಲ್ಲ ಫಿನಿಶಿಂಗ್ ಯಾವಾಗ್ಲೂ ಇದು ಕಾಣಬಾರ್ದು, ಇದು ಕ್ಯಾಪ್ ಹಾಕಿದಾಗ ಇದೆಲ್ಲ ಗ್ಯಾಪ್ ಕಾಣಿಸ್ಬಾರ್ದು ಇದೆಲ್ಲನೂ.
ಕೆಲಸ. ಹೌದೌದು, ಅದು ಸರಿ ಮಾಡಲಿಲ್ಲ ಅದು.
ಸೊ ಹಾಗಾಗಿ ಇಲ್ಲಿ ವರ್ಕ್ಮೆನ್ಶಿಪ್ಪು ತುಂಬ ಇಂಪಾರ್ಟೆಂಟ್. ಯಾವಾಗಲೂ ಶಾರ್ಪ್ ಎಡ್ಜ್ ಇರಬೇಕು. ನಾವು ಆರ್ಕಿಟೆಕ್ಟ್ ಯೂಶಲ್ ಆಗಿ ನಾವು ಆರ್ಕಿಟೆಕ್ಟ್ಸ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಈ ಥರ ವರ್ಕ್ಮೆನ್ಶಿಪ್ನ ತಗೊಳ್ಳೋದೇ ಇಲ್ಲ ನಾನು ಎಲ್ಲೂ.
ಹೌದೌದು, ಅಲ್ಲ.
ಬಟ್ ಆದರೆ ಪಾಪ ವಿಧಿ ಇಲ್ಲ, ಕಮಿಟ್ ಆಗಿದ್ದೀರಾ. ಸೊ ಹಾಗಾಗಿ ಈಗ ಮತ್ತೆ ಅದೆಲ್ಲ ತೆಗ್ಸಿ ಮತ್ತೆ ಹೊಸದಾಗಿ ಮಾಡಿಸೋದು, ತೆಗ್ಸಿ ಹೊಸದಾಗಿ ಮಾಡುವ, ತೊಂದರೆ ಇಲ್ಲ.
ಇಲ್ಲ, ಹೌದು, ಅದು ತೆಗಿಸ್ಬೇಕೆಲ್ಲ.
ಓಕೆ, ಇವಾಗ ನಾವು ಕ್ರ್ಯಾಬನ್ನು ಹಿಡಿಲಿಕ್ಕೆ ಹೋಗ್ತಾ ಇದ್ದೀವಿ. <laughs> ನಾನು, ವಿನೋದಟ್ಟು, ಡಾಡ.
ನಾನು, ರಾಯ್, ಪಜ್ಜುಬೈ ಮತ್ತೆ ದಡ.
ಡಾಡ. ನಾವೆಲ್ಲರೂ ಕುರ್ಲಿಯನ್ನು, ಸಾರಿ, ಕ್ರ್ಯಾಬನ್ನು ತಗೊಂಡು ಈಗ ಬರುದು.
ಕ್ಯಾಬನ್ನು ಹಿಡಿದು ಬರುದು.
ಹಿಡಿದು ತರೋದು.
ಉಂಟಾ ಇಲ್ಲ ಗೊತ್ತಿಲ್ಲ.
ಅದು ಕೂಡ ಗೊತ್ತಿಲ್ಲ. ಹೌದು, ಸ್ವಲ್ಪ ಹೋಪ್ ಉಂಟು ಸಿಗ್ತದಂತ. ಸಿಕ್ಕಿದ್ರೆ ಇವತ್ತಿನ ಡಿನ್ನರ್ ಆಯಿತು. ನಾವು ಕೇವ್ ಮೆನ್ ಆಗಿದ್ದೀವಿ. ರಾತ್ರಿ ಹೋಗಿ ಹಂಟೆ ಮಾಡಿ ಬರುದು.
ಬ್ಯಾರ್ಗಿಲ್ಸ್.
ಬೇರ್ ಗ್ರಿಲ್ಸ್ ಹೋಗುವ. ಈಗ ನಾವು ಹೋಗ್ತಾ ಇದ್ದೀವಿ. ಇದು ಎಲ್ಲಿ ಜಂಗಲಲ್ಲಿ ತಗೊಂಡು ಬಂದಿದ್ದಾರೆ. ನಾವು ಇಬ್ಬರನ್ನು ಡಾಡದ ಹಿಂದೆ ಹೋಗುದು ಹೋಗುದು. ಟಡನ್ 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 ಟಡನ್.
ಬಂದು.
ಈಗ ಇಲ್ಲಿ ಲಯನ್ ಬಂದರೆ ನಮ್ಮ ವಿನೋದಟ್ಟೆ ನಮಗೆ ಪ್ರೊಟೆಕ್ಟ್ ಮಾಡ್ತಾನೆ.
ಆಯ್ತು.
ಅವನಿಗೆ ಫುಡ್ ಮಾಡಿ ನಾವು ಹೋಗುದು. ನಮಗೆ ಇಲ್ಲಿ ನೀರಲ್ಲಿ ಬಿಟ್ಟು ಅವರು ಹೋಗಿದ್ದಾರೆ.
ಎಲ್ಲಿ ನೀರಲ್ಲಿ? ನೀರು ತೋರಿಸು, ನೀರು ತೋರಿಸು.
ಫುಲ್ಲು ನೀರು ಪೊಸ್ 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 ಆಗಿ ಅವರಲ್ಲಿದ್ದಾರೆ. ನಮಗೆ ನಿಲ್ಲಿಕ್ಕೆ ಹೇಳಿದ್ರು, ಅಲ್ಲಿ ಯಾರು ನಿಲ್ತಾರೆ?
ನೋಡಿ ಬ್ರೋ,
ಅದಕ್ಕೆ ನಾವು ಕೂಡ ಹೋಗುದು ಅಂತ. ಡಬ್ಬೆ ಅದು ಡಬ್ಬೆ. ಡೊಕೊಮೊ ಡೊಕೊಮೊ.
ಡೊಕೋಮೋ ಡೊಕೋಮೋ.
ಕಾಲ್ ಮಾಡು, ಕಾಲ್ ಮಾಡು ಪೊಲೀಸ್ಗೆ. ಟೀನ್ ಟೀನ್ ಟೀನ್. ಹೆಲೋ, ಹೆಲ್ಪ್ ಲೈನ್ ಸಿಕ್ಕಿತಾ? ಇಲ್ಲಿ ನಮ್ಮ ಕಾಲಿಗೆ ಇದು ಮಾಡುದಿಲ್ಲ. ಲೂ ಲೂ ಲೂ. ಹಳೆ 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 ದರ್ಲೆ ದರ್ಲೆ. ಸಿಕ್ಕಿತು ಸಿಕ್ಕಿತು ಸಿಕ್ಕಿತು.
ಒಂದು ಸಿಕ್ಕಿತು.
ನಮ್ಮ ಕಾಲಡಿಯಲ್ಲಿ ಇಲ್ಲ ಅಲ್ಲ. ಒಂದು ಕುರ್ಲಿ ವಿನುದೊಟ್ಟಿಗೆ ಸಿಕ್ಕಿತು.
ನಾನೊಂದು ಹಿಡ್ದೆ. ನಾನು ಹೇಳಿದೆ ಇವನಿಗೆ, ನಾನು ಮನೆಗೆ ಹೋಗೋದು ಮುಂಚೆ ಒಂದಾದ್ರು ಹಿಡ್ದು ಹೋಗ್ತೀನಂತ. ನಾನು ಒಂದು ಹಿಡ್ದೆ.
ಹಿಡ್ದ. Proud moment. ಈಗ ನಾನೊಂದು ಹಿಡ್ದೆ, ನಂಗೆ ಸಿಕ್ಕಿತ್ತು.
ತೊಗ್ಲೆ ಮೌಂಟ್ ಮೆಲ್ತಗುತ್ತ
ಇಲ್ಲಿ ಎಲ್ಲಿ ಸಿಗ್ತದೆ?
ಸಿಗ್ತದೆ.
ಇಷ್ಟೆಲ್ಲ ಮಾಡಿ ನಮಗೆ ಸಿಕ್ಕಿತು ಎರಡು.
ನಂಗೆ ಅದು ಕಾಣಿತು ಅಲ್ಲಿ, ಅದು ಸಹ ನಾನು ಸುಮ್ಮನೆ ಇದ್ದೆ.
ನೋಡಿ ಅಂತೆ ಎಂತೆಲ್ಲ ಅಣ್ಣ ಇರ್ತಾರೆ. ಇಷ್ಟೆಲ್ಲ ಮಾಡಿ ನಮಗೆ ಸಿಕ್ಕಿತು ಎರಡು ಕುರ್ಲಿ. ಇಲ್ಲಿ ಯಾಕ ಲೈಟ್? ಎರಡು ಕುರ್ಲಿ ಸಿಕ್ಕಿತು. ಕ್ರ್ಯಾಬ್, ಆ ಕ್ರ್ಯಾಬನ್ನು ತಕೊಂಡು ಈಗ ಒಂದು ದಾಡ.
ಒಂದು ನಾನಿದ್ದೆ, ಒಂದು ದಾಡ ಇದ್ದೆ.
ಈಗ ನಾವು ಮನೆಗೆ ಹೋಗಿ ಇವತ್ತು ಚಿಕನ್ ಮಾಡಿದ್ದಾರೆ.
ನಾವು ತಿನ್ನುದಿಲ್ಲ, ಅದು ತಿನ್ನುದು ದಡ.
ಅವರೇ ತಿನ್ನುದು, ನಮಗೆ ಎಲ್ಲಿ ಕೊಡುದು ಅವರದ್ದೆಲ್ಲ,
ನಮಗೆ ಕೊಡುದಿಲ್ಲ.
ಓಕೆ, ನಮ್ಮದು ಕ್ರ್ಯಾಬ್ ಹಿಡ್ದಾಯ್ತು. ನಮಗೆ ಎಷ್ಟು? ಮೂರು ಸಿಕ್ಕಿತು, ಮೂರು. ಒಂದು ಸಣ್ಣದು ಶಿರೋಗೆ,
ಒಂದು ಶೀರೋಗ, ಮತ್ತೆ ಮೂರು ನಿಮ್ಗ.
ಹಾಂ ಸಣ್ಣದು.
ಹಾ, ಎರಡು ಮೂರು ಸಿಕ್ಕಿತಲ್ಲ ಒಟ್ಟು.
ಮೂರಿತ್ತು.
ಹಾ, ಮತ್ತೆ ಉಳಿದವರಿಗೆ ಅಂತ ಒಂದು ಲೆವಿಗೆ ವಿನುಗೆ ರಾಯ್ಗೆ ಆದ್ರೆ ಉಳಿದವರಿಲ್ವಾ?
ಒಳ್ಳೆಯವರಿಗೆ
ಪಜ್ಜು ನಾವು ಅವರಿಗೆಲ್ಲ ಯಾವುದು?
ಅವರಿಗೆ ನೆಕ್ಸ್ಟ್ ಟೈಮ್.
ಓ ಹಾಗೆ ಒಂದವರ ಶೀರೋಗೆ ಅಂತೆ, ಮತ್ತೆ ಮೂರವರಿಗೆ ಅಂತೆ.
ಅದು ಸಣ್ಣದು ಸಣ್ಣದು
ಇಲ್ಲ, ಮೂರು ಇಲ್ಲ ಅಲ್ಲ, ಇನ್ನು ಎರಡು ಇರುದು ಖಾಲಿ.
ಹಾ, ಒಂದು ಸಣ್ಣದುಂಟಂತೆ.
ಅಲ್ಲ ಅಲ್ಲ, ಮೂರು ಇದುಂಟು, ಸರಿ ಉಂಟು. ಒಂದು ಸಣ್ಣದು ಇಷ್ಟು ಇಷ್ಟುಂಟು, ಇಷ್ಟೇ
ಹೌದಾ? ಇಲ್ಲ ಅಂತೆ.
ಉಂಟು ಉಂಟು.
ಹೌದಾ?
ಗೋಣಿಯಲ್ಲ ಫಸ್ಟ್ ಇದಾಯ್ತಂತ ಎನಿಸಿದ್ದು, ಮತ್ತೆ ಇತ್ತು ಗೋಣಿಯಲ್ಲಿ.
ಅದೆಲ್ಲ ಪಜ್ಜು ಬಿಟ್ಟಂತ ಹೇಳಿದ್ರು.
ಹಾಂ, ಅದು ಇತ್ತು ಗೋಣಿಯಲ್ಲಿ.
ಚಾರ್ಜ್
ಅದು ಬಕೆಟ್ ಅಲ್ಲಿ ತರುವಾಗ ಇರ್ಲಿಲ್ಲ, ಬಕೆಟ್ ತೋರಿಸಿದ್ರಪ್ಪ.
ಚಾರ್ಜ್.
ಹಾಂ, ಲಾಸ್ಟ್ ತೋರಿಸಿದ್ರು.
ಇವತ್ತು ನಾವು ಇದು ಮಾಡೋದು ಎಂತ ಗೊತ್ತುಂಟಾ?
ಎಂತ?
ಜಿಂಜರ್ ಪಾಕದಲ್ಲಿ, ಗಾರ್ಲಿಕ್ ಅಲ್ಲ ಮಾರಾಯ, ಶುಂಠಿ.
ಗಾರ್ಲಿಕ್ ಜಿಂಜರ್. ಹಾಂ.
ಶುಂಠಿ ಪಾಕದಲ್ಲಿ, ಸಕ್ಕರೆ ಪಾಕದಲ್ಲಿ ಹಾಕಿ ಮಾಡುವುದು. ಅದು ಹೊರಗಡೆನೆ ಇಡಲಿಕ್ಕೆಲ್ಲ ಆಗ್ತದೆ.
ಹ್ಞೂ, ಯಾಕೆ ಅದು?
ಅದು ಎಲ್ಲ ಇದಕ್ಕೆ ಕೆಮ್ಮಿಗೆ, ಕಫಕ್ಕೆ ಅದೆಲ್ಲ ತುಂಬ ಒಳ್ಳೆಯದು. ಮತ್ತು ಇದಕ್ಕೆ ಇದು ಹಾಕಲಿಕ್ಕೆ ಉಂಟು ಮೊಟ್ಟೆ. ಇದು ಸಕ್ಕರೆ ಪಾಕಕ್ಕೆ ಇಡುವಾಗ ಅದಕ್ಕೊಂದು ಮೊಟ್ಟೆ ಒಡೆದು ಹಾಕಲಿಕ್ಕೆ ಉಂಟು, ಮೊಟ್ಟೆ ಸಿಪ್ಪೆ ಮೊಟ್ಟೆ ಎಲ್ಲ ಒಟ್ಟಿಗೆ.
ಹ್ಞೂ,
ಇದು ಕುದಿದ ನಂತರ ಸೋಸಿಸ್ಲಿಕ್ಕೆ ಉಂಟು, ಅಂದರೆ ಗಾಳಿಸಲಿಕ್ಕೆ.
ಇದರಲ್ಲಿ.
ಗಾಳಿಸಿ ಪುನಃ ಇದನ್ನು ಪಾಕಕ್ಕೆ ಇಡಲಿಕ್ಕೆ ಉಂಟು. ಪಾಕಕ್ಕೆ ಇಡುವಾಗ ಅದನ್ನು ಶುಂಠಿಯನ್ನು ಬೇಯಿಸಲಿಕ್ಕೆ ಇಡುವುದು.
ಹಾಂ.
ತೋರಿಸ್ತೇನೆ ನೋಡಿ.
ಹ್ಞೂ,
ಕುದೀಲಿ ಒಂದು ಸಲ, ಒಳ್ಳೆ ಕುದಿದ ನಂತರ ಅದನ್ನು ಸೋಸಿಸೋಣ.
ಆಯಿತು.
ಓಕೆ, ಈಗ ನೋಡಿ ಸೋಸಿಸುವುದು.
ಹ್ಞೂ,
ಇದು ಆಯಿತು. ಇದು ನೋಡಿ, ಇದು ಸಕ್ಕರೆದ್ದು ಎಲ್ಲ ಇದು ಗಲೇಜಿ ಮತ್ತು ಮೊಟ್ಟೆದ್ದು ಅದೆಲ್ಲ ಅದನ್ನು ಸೋಸಿಸಿ ತೆಗೆಯಲಿಕ್ಕೆ ಉಂಟು. ಇದು ಸೋಸಿಸಿದ್ದು ನೀರು ಪುನಃ ಇದಕ್ಕೆ ಹಾಕೋದು.
ಯಾಕೆ ಅದು?
ನೀರಂದರೆ ಅದು ಸಕ್ಕರೆ ಪಾಕ, ಅದು ಒಳ್ಳೆ ಕುದೀಲಿಕ್ಕೆ ಉಂಟು.
ಇನ್ನೊಮ್ಮೆ.
ಇದಕ್ಕೆ ಇದು ಸ್ವಲ್ಪ ದಾಲ್ಚಿನ್ನಿ,
ಹ್ಞೂ,
ಇದು 3-4 ದಿನ ನೀರಲ್ಲಿ ಎಲ್ಲ ಹಾಕಿ ಇದನ್ನು ಚುಪ್ಪು ಮಾಡಿ, ಮತ್ತು ಪುನಃ ನಿನ್ನೆ ಹೌದು, ಇದರದ್ದು ನೀರೆಲ್ಲ ಎಳೆದದ್ದು ನೀರೆಲ್ಲ ಇದು ಮಾಡಲಿಕ್ಕೆ ಉಂಟು.
ಬಿಸಿರು.
ಗಟ್ಟಿ ಕಲ್ಲೆಲ್ಲ ಇಟ್ಟು ನೀರನ್ನೆಲ್ಲ ಸೋಸಿಸುವುದು.
ಸೋಕು.
ಎಲ್ಲ ಹಿಂಡಿ ನೀರು ಹಿಂಡಿ ಎಲ್ಲ ಆದ ನಂತರ ಈಗ ಒಣ ಉಂಟು ನೋಡಿ, ಇದಾಗಿದೆ. ಈಗ ನೋಡಿ, ಏನಿಲ್ಲ ನೀರು, ನೀರಿನ ಅಂಶ ಏನಿಲ್ಲ.
ಹಾಂ,
ಇದನ್ನು ಈಗ ಇದರ ಜೊತೆಯಲ್ಲಿ ಪಾಕದಲ್ಲಿ ಹಾಕಿ ಬೇಯಿಸುವುದು.
ಹಾಕುದು.
ಇದು ಕ್ಯಾರಮಲ್ ಸ್ವಲ್ಪ ಮಾಡಿ ಹಾಕು, ಸ್ವಲ್ಪ ಕಲರ್ ಬರಲಿ ಅಂತ. ಒಳ್ಳೆ ಕಲರ್ ಬರುತ್ತೆ. ಓಕೆ, 2 ಗಂಟೆ ಚೆನ್ನಾಗಿ ಕುದಿಸಿ ಆದಮೇಲೆ ಈಗ ಒಂದು ನಿಂಬೆ ರಸ ಹಾಕುವ ಇದಕ್ಕೆ. ಇದು ಯಾಕಂದರೆ ಅದು ಪಾಕ ಕ್ರಿಸ್ಟಲೈಸ್ ಆಗಬಾರ್ದಂತ.
ಮೀನು ತಂದಿದ್ದಾರೆ ದಕ್ಕೆಗೆ ಹೋಗಿ.
ಯಾಕಾಗ?
ಗೊತ್ತಾ?
ಹಾಂ, ಈ ಗುಡ್ಡ ಏನಾಗ
ಮೀನು ಮೀನು. ಅದೆಂತ ಸತ್ತೋಗಿದೆ?
ಅದು ಯಾವುದು ಮಿಕ್ಸ್ ಎಲ್ಲ ತಂದಿದ್ದೀರಾ?
ಅಲ್ಲ, ಮಿಕ್ಸ್ ಕೊಟ್ರು ಅವರು.
ನನಗೆ
ಇದು
ಓ, ಇದ್ಯಾವುದು ದೊಡ್ಡದು?
ಅಂತ ಏಕ ಮಾರ್ಲಾರ
ಬೂತಾಯಿ.
ಪಾಂಪ್ಲೆಟ್
ಪಡೆ
ಅಮ್ಮ, ಅಲ್ಲಿ ಉಂಟು ವಿಡಿಯೋ, ಅದು ಗೊತ್ತಿಲ್ಲ ನಮ್ಗೆ.
ಕಳ್ಳಗರದೆ
ಅದು ಬರುತ್ತೆ ಹಾಗೇನೆ.
ರಾರೆ ಏಕ ಕಡ್ಚಿ ದನಿ
ನಾನಾ
ಆಯ್ತಾ ನಂಗೆ ಅದು
ಕ್ರ್ಯಾಬ್ ಕ್ರ್ಯಾಬ್ ನೋಡಿ ಎಷ್ಟು ದೊಡ್ಡದು ಕ್ರ್ಯಾಬ್.
ಓ,
ಈ ಕಣ್ಣ.
ವಾ, ವಾಟ್ ಮಚಲಿ.
ಬೂತಾಯಿ.
ಹಾಂ, ಏ ಅಡ್ಜತ ಪ್ಲಾಸ್ಟಿಕ್
ಯಪ್ಪೋ, ಎಷ್ಟು ಬಂತ?
ಹಾ, ಮಗಿರ್ಗಾಲೆ.
ಓ, ಇವತ್ತಿದು ಫ್ರೈ ಮಾಡುವ.
ಏಕೆ
ಇವತ್ತು ಅದು ಅದು ಕ್ರ್ಯಾಬ್, ಅದು ಕ್ರ್ಯಾಬ್ ಅನ್ನು ಇಡ್ಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ ಅದಕ್ಕೆ.
ಅದಾ? ಹಾ, ಮತ್ತೆ ನಾಳೆ ಮಧ್ಯಾಹ್ನ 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 ಸಂಜೆ.
ಇದು ನಾಳೆ ಮಾಡಿ. ಹಾ, ಇದು ನಾಳೆ ಮಧ್ಯಾಹ್ನ ಮಾಡಿ. ಹಾಂ, ಪಲ್ಯ ಮಧ್ಯಾಹ್ನಕ್ಕೆ ಮತ್ತೆ ಸಂಜೆಗೆ ಇಡಿಯಮ್ಮ ಈಗಲೇ.
ಹಾಂ, ಈ ಯಾವುದು ಇದುವಾ?
ಇದು ಫ್ರೈ ಮಾಡಲಿಕ್ಕೆ, ಫ್ರೈ ಬೇಕಂದ್ರೆ ಇವರಿಗೆ.
ಹಾ.
ಹಾಂ.
ಅಮ್ಮ, ಹುಷಾರಿದ್ದೀರಾ?
ಹ್ಞೂ,
ಹೇಗೆ ಆಯ್ತು ಅವಾಗಿಂದ ಮಲಗಿ?
ಅವರಿಂದ ಮಲಗಲಿಲ್ಲಲ್ಲ, ಹುಷಾರಿಲ್ಲ, ತಲೆನೋವು ಆಗ್ತಾಯಿತ್ತು ಬೆಳಿಗ್ಗೆ ಅಂತ.
ಹ್ಮ್. ಈಗ ಮ್ಯಾಗಿ ಮಾಡ್ತಿದ್ದಾರೆ, ಮ್ಯಾಗಿ ಸಂಜೆ ಮ್ಯಾಗಿ.
ಹಸಿವಾಗಿದೆ ಅಂತೆ ಅವರಿಗೆ, ಅದಕ್ಕೆ ಮ್ಯಾಗಿ ಹಾಗೂ ಅಮ್ಮ ಮೀನೆಲ್ಲ ತಗೊಂಡು ಬಂದಾರಲ್ಲ,
ಹ್ಮ್ ಹ್ಮ್.
ಮ್ಯಾಗಿ ಮತ್ತು ಮೀನಾ?
ಅದಕ್ಕೆ ಮಸಾಲ
ಮೀನಿಗೆ ಯಾವ ಮ್ಯಾಗಿಗೆ ಮಸಾಲನಾ?
ಮೀನಿಗೆ.
ಸುಕ್ಕ ಮಾಡೋದಂತ ಹೇಳಿ.
ಶುಕ್ಕ ಶುಕ್ಕ.
ನಿಮ್ದಾಯ್ತಾ ಮನೆ ಕ್ಲೀನಿಂಗ್ ಎಲ್ಲ?
ಸ್ವಲ್ಪ ಉಂಟು.
ಇಲ್ಲ, ಮಾಡ್ತಾ ಇದ್ದ ಪಾಪ.
ತೋರಿಸಿದ್ಯಾ ಮನೆ ಯಾವ ರೀತಿ ಇತ್ತಂತ?
ಇಲ್ಲ,
ಮತ್ತೆ ತೋರಿಸ್ಬೇಕಿತ್ತಲ್ಲ.
ನಮ್ದು ಬ್ಲ್ಯಾಕ್ ಟೈಲ್ಸ್ ಇರುತ್ತೆ, ವೈಟ್ ಟೈಲ್ಸ್ ಆಯ್ತು.
ಇಲ್ಲಿ ಸ್ವಲ್ಪ ಉಂಟಲ್ಲ. ಹಾಂ, ಇಲ್ಲಿ ಸ್ವಲ್ಪ ಸ್ವಲ್ಪ ಉಂಟು.
ನಿಮ್ಮ ರೂಮ್ ಕ್ಲೀನ್ ಮಾಡ್ಲಿಕ್ಕೆ ಹೋಗ್ಬೇಡಿ ಈಗ.
ಅದು ಮಾಡುದಿಲ್ಲ.
ರೂಮ್ ಕ್ಲೀನ್ ಬೇಡ ಆಯ್ತಾ?
ಹ್ಞೂ.
ಇವತ್ತು ರೂಮಿಗೆ ಇದೆಲ್ಲ ಹೋಗ್ಲಿಕ್ಕೆ ಉಂಟು, ಅಪಾಕ್ಸ್ ಎಲ್ಲ ಹಾಕಿದಾರಲ್ಲ.
ಮ್ಯಾಗಿ ರೆಡಿ ಆಯಿತು.
ಮ್ಯಾಗಿ.
Maggi Maggi Maggi.
ಬಿಸಿ ಉಂಟು ರಾಯ್. ನನ್ನ ನಾಲಿಗೆ ಕರಂಚಲಿಕ್ಕೆ ಬೇಡ ನನಗೆ.
ಎಂದೆಲ್ಲ ಹಾಕಿಯಾ?
ಓಕೆ, ನಾನಿವತ್ತು ಫುಲ್ ಡೇ ಹುಷಾರಿರಲಿಲ್ಲ, ಸ್ವಲ್ಪ ಹೆಡ್ಡೇಕ್ ಜಾಸ್ತಿ ಆಗಿತ್ತು ನನಗೆ. ಹಾಗೆ ಏನು ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ನನ್ನನ್ನು ನೀವು ಇಡೀ ದಿನ ಇವತ್ತು ನೋಡಿರಲಿಕ್ಕಿಲ್ಲ. ಇವಾಗಷ್ಟೇ ಎದ್ದಿದ್ದು ನಾನು. ಎದ್ದು ಅಮ್ಮ ಎಲ್ಲ ಕ್ರ್ಯಾಬ್ ಎಲ್ಲ ತೊಗೊಂಡು ಬಂದಿದ್ದರು ಹೋಗಿ ಧಕ್ಕೆಯಿಂದ. ಹಾಗೆ ಅದನ್ನೇ ನಾವು ಇವಾಗ ಸುಕ್ಕ ಮಾಡೋಣ ಅಂತೇಳಿ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನನ್ನ ಸುಕ್ಕ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ, ಸೇಮ್ ಅದೇ ರೀತಿ ಮಾಡೋದು. ಆದರೆ ಇದಕ್ಕೆ ಏನು ಗೊತ್ತುಂಟು, ಚಿಕನ್ ಸುಕ್ಕ ಮಾಡ್ತೀವಿ ಸೇಮ್ ಅದೇ ರೀತಿ ಗರಂ ಮಸಾಲ ಹಾಕಲಿಕ್ಕಿಲ್ಲ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಕ್ರ್ಯಾಬ್ ಸುಕ್ಕ ನೀವು, ನಾನು ತೋರಿಸ್ತೀನಿ ನೋಡಿ ಸುಕ್ಕ ಚಿಕನ್, ಅದೇ ರೀತಿ ಮಾಡಿ ನೋಡಿ, ಸೇಮ್ ಮಸಾಲ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ.
ಎಂತ ಎಂತ ಹೇಳ್ತಾರೆ ಇವರು. ನಿಮ್ಮ ಚಾರ್ಜರ್ ಇಲ್ಲ ಅಂತ ಹೇಳಿದರೆ ನೀನು ಬೇಕಂತ ಮಾಡೋದು, ನನಗೆ ಹೆಡ್ಡೇಕ್ ಮಾಡಲಿಕ್ಕೆ, ಮತ್ತೆ ನಾನು ಮಲಗಬೇಕು, ಮತ್ತೆ ನೀನು ಟಿವಿ ನೋಡ್ಲಿಕ್ಕೆ.
ಎಂತ ಎಡ್ಡೆ ಸರಿ ಹೇಳು.
ಹಾಂ, ನಾನು ಹೇಳಿದ್ದೆ ಅಮ್ಮ ನಿಮ್ಮ ಚಾರ್ಜರ್ ಇಲ್ಲ ಚಾರ್ಜರ್ ಇಲ್ಲ ಅಂತ. ಅದಕ್ಕೆ ಅವರು ಹೇಳ್ತಾರೆ ನೀನು ಬೇಕು ಬೇಕಂತ ಅದು ಮಾಡೋದು, ಯಾಕೆಂದರೆ ಮತ್ತೆ ನನಗೆ ಕಿರಿಕಿರಿ ಆಗ್ತದೆ, ಮತ್ತೆ ನನಗೆ ಹೆಡ್ಡೇಕ್ ಆಗ್ತದೆ, ಮತ್ತೆ ನಾನು ಮಲಗ್ತೀನಿ, ಮತ್ತೆ ನೀನು ಹೋಗಿ ಫ್ರೀಯಾಗಿ ಟಿವಿ ನೋಡ್ಬೇಕಂತ. ಎಂತ ಎಂತ ಹೇಳ್ತಾರೆ.
ನಿಮ್ದೆಲ್ಲ ಚಾಲುತ ನಂಗೆ ಗೊತ್ತಾಗುತ್ತೆ.
ನಿಮ್ಮ ಚಾರ್ಜರ್ ಇಲ್ಲ.
ರಾಯ್ ಚಾರ್ಜರ್ ಇಲ್ಲದ್ರೆ ಬರ್ತೀನಿ.
ಇದು ನನಗೆ
ಎಂತ ಬೊಬ್ಬೆ ಆಗ್ತಾ ಇದ್ದೀರಾ
ಬಾ ಬೇಗ ಮೋನಿಕಾ.
ಅಮ್ಮ? ನೀವು ಊಟ ಮಾಡಲ್ವಾ?
ನಿಂಗೆ ಸಜ್ಜಿಗೆ ಬೇಕಾ?
ಬೇಡ.
ಬೊಬ್ಬಟ್ಟ ಬೊಬ್ಬೆ ಹೊಡೆಯುವುದೇ ಕೆಲಸ.
ತಗೋ, ನಾನು ತಕೊಂಡೆ ಸಜ್ಜಿಗೆ. ಈಗ ನಿಮ್ಮನ್ನು ಯಾರು ಕರೆದ್ರು? ನಿಮ್ಮನ್ನು ಕರೆದು ಇವರು ಬಂದಿದ್ದಾರೆ ಸೀದಾ.
ನೀವು ಬೊಬ್ಬೆ ಹಾಕುದೇ ಕೆಲಸ ನಿಮಗೆ ಅಂತೆ. ಓಕೆ, ಇದು ಈಗ ರೆಸಿಪಿಗೆ ಶೂಟ್ ಮಾಡ್ತಾ ಇದ್ದೀನಿ. ಹಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಕೆಲವು ನಂದು ಹೊಸತ್ತು ಪಾತ್ರೆ ಎಲ್ಲ ಇತ್ತು, ಅದರದ್ದು ನಾನು ಮಾಡಿರಲಿಲ್ಲ, ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ಹಾಗೆ ನಾನು ಎನಿಸಿದೆ ರೆಸಿಪಿ ಕೂಡ ಮಾಡಿದಾಗೆ ಆಗುತ್ತೆ. ಒಂದು ಮೆನು ಸೆಟ್ ಮಾಡ್ತಾ ಇದ್ದೀನಿ ಇವತ್ತು ನಾನು. ಹಾಗೆ ಪಾತ್ರೆ ಕೂಡ ತೋರಿಸಿದಾಗೆ ಆಗುತ್ತೆ, ಹಾಗೂ ರೆಸಿಪಿ ಕೂಡ ಮಾಡಿದಾಗೆ ಆಗುತ್ತೆ ಅಂತೇಳಿ ಅದನ್ನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ಪೆಷಲ್ ಊಟ ಮಾಡೋಣ ಎಲ್ರಿಗೂ ಇವತ್ತು ಅಂತ ಹೇಳಿ. ಕ್ಲಾರು ಬರ್ತಾನಂತೆ.
ತುಂಬ ಚೆನ್ನಾಗಿದೆ, ನೋಡ್ಬೋದು ಪಾತ್ರೆ ಎಲ್ಲನೂ. ನಾನು ತೋರಿಸಿರಲಿಲ್ಲ ನಿಮ್ಮ ಹತ್ರ. ಇದ್ರ ಸೆಟ್ ಫುಲ್ ಸೆಟ್ ಇದೆ ದೊಡ್ಡದು. ಹಾಗೂ ಇಂಡಕ್ಷನಲ್ಲಿ ಕೂಡ ಇಡಲಿಕ್ಕೆ ಆಗುತ್ತೆ, ಗ್ಯಾಸಲ್ಲಿ ಕೂಡ ಇಡಲಿಕ್ಕೆ ಆಗುತ್ತೆ. ಈಗ ಇಂಡಕ್ಷನಲ್ಲಿ ಕೂಡ ಮಾಡ್ತಾ ಇದ್ದೀನಿ ನಾನು, ಎರಡರಲ್ಲಿ ಕೂಡ ಆಗುತ್ತೆ. ಹಾಗೂ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ನನಗೆ ಪಾತ್ರೆ ಕಲೆಕ್ಷನ್ ತುಂಬ ಇಷ್ಟ, ನಿಮ್ಗೆ ಗೊತ್ತಿರುವ ಹಾಗೆ. ಹಾಗೆ ಇದು ತುಂಬ ಒಳ್ಳೆಯದಿದೆ.
ಟಡ ಟಡ ಟಡ.
ಎಂತ ರಾಯ್?
ಇದೆಂತ ಅಂತ ಹೇಳಿ ಅಂತೆ, ಅದು ಡಿಶ್ ಇದೆ ಸರ್.
ಯಾರು?
ನೀವೇ.
ನೀನು ಹೇಳು, ನೀನು ನೋಡ್ತಾ ಇದ್ದೆಲ್ಲ ಅದರಿಂದ.
ಇದರಲ್ಲಿ ಪೊಟ್ಯಾಟೊ ಉಂಟು, ಪಾಲಕ್ ಉಂಟು. ಹಾಗಾದ್ರೆ ಇದು ಬೋಲಕ್.
ಬಟಾಟೆ ಹಾಗೂ ಪಾಲಕ್ ಬೋಲಕ್ಕ.
ಸ್ಪೆಷಲ್ ಬೋಲಕ್ ರೆಸಿಪಿ.
ಮತ್ತು ಇದು?
ಇದರಲ್ಲಿ ಚಿಕನ್ ಉಂಟು, ಪಾಲಕ್ ಉಂಟಲ್ಲ.
ಚಿಕನ್ ಉಂಟು, ಮೇಥಿ ಉಂಟು.
ಮೇಥಿ ಉಂಟಾ?
ಮೇಥಿ ಪಾಲಕ್ ಎಲ್ಲ ಉಂಟು. ಇದು ಯಾವುದು?
ಚಿಮೇಲಕ್. ಚಿಕ್ನಿ ಚಮೇಲಿ ಲಕ್.
ಇವತ್ತು ನಮ್ಮ ವಿನುಗೆ ಮಂಡೆಗೆ ಪೆಟ್ಟಾಗಿದೆ.
ಹೌದು, ಪಾಪ. ಮತ್ತೆಂತ, ಜಾಸ್ತಿ ಬರಬೇಡ ನನ್ನ ಜೊತೆಗೆ, ಮಂಡೆಗೆ ಕೊಡ್ತೀನಿ ಅಷ್ಟೇ.
ಬೆಡ್ದಾಗಿತ್ತು ನನಗೆ.
ಪಾಟ್.
ಎಲ್ಲ ಸ್ಪೆಷಲ್ ಅಡುಗೆ ರೆಡಿಯಾಗಿದೆ. ಖಂಡಿತವಾಗ್ಲೂ ಈ ಒಂದು ಮೆನುವನ್ನು ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಅಲ್ಲಿಂದ ನೀವು ಟ್ರೈ ಮಾಡಿ. ಚೆನ್ನಾಗಿದೆ ಆಲೂಗಡ್ಡೆ ಪಾಲಕ್.
ಆಲೂಗಡ್ಡೆ, ಗಡ್ಡೆಯಲ್ಲಿದ್ದ ಆಲೂ, ಆಲೂ ಬಡ್ಡೆ, ಆಲೂಗುಡ್ಡೆ, ಆಲೂ ಚಡ್ಡೆ ಚಕ್.
ಅಮ್ಮ, ಇದು ತಿಂದು ನೋಡಿ. ಹಾಂ, ಆಲೂಗೆಡ್ಡೆ ಮತ್ತು ಪಾಲಕ್ ಚೆನ್ನಾಗಿದೆಲ್ಲ.
ಅಪ್ಪ, ನನಗೆ ಒಂದು.
ಬೆಳ್ಳ ಒಳ್ಳೆದುಂಟಲ್ಲ?
ಸೂಪರ್ ಉಂಟು ಚಿಕನ್ ಇದು, ಸೂಪರ್ ಸೂಪರ್. ಅತಿ ಉತ್ತಮ, ಅತಿ ಅವಸಮ್. ಸಾಷ್ಟಾಂಗ್ ದಂಡವಕ್ಸ್ ನಾಮ್.
ಹಾಂ, ಸಾಕು ಸಾಕು.
ಮೇರಾ ಕೈ ಚೂಮ್ಲೋ.
ಹ್ಮ್.
ಸ್ಟೋರಿ.
ಸ್ಟೋರಿ.
ವಿನುಗತ್ತಾಳೆ.
ಆ ಆ ಆ ಆ.
ಇದೊಂದು ಹೊಸ ಗೇಮ್, ಬೊಬ್ಬೆ ಹಾಕಿ ಆಡುವಂಥದ್ದು. ನಮ್ಮ ಮನೇಲಿ ಮೊದಲೇ ಬೊಬ್ಬೆಗೇನು ಕಮ್ಮಿ ಇಲ್ಲ, ಅದರ ಮೇಲೆ ಇಂಥದ್ದೆಲ್ಲ ಗೇಮ್ ಕೂಡ ಮಾಡಿದ್ದಾರೆ. ಇನ್ನು ಕಿವಿ ಬಿಡುವಾಗಿಲ್ಲ ಮನೆಯಲ್ಲಿ. ಬೊಬ್ಬೆ ಹಾಕಿದಷ್ಟು ಇದು ಅದೊಂದು ಉಂಟು ನೋಡಿ, ಅದು ಮೇಲೆ ಹಾರುತ್ತೆ. ಸಕ್ಕರೆ ಬೇಕಮ್ಮ?
ಸಕ್ಕರೆ ಬೇಡ.
ನಂಗೆ ಬೇಕು. ಸಕ್ಕರವೇ ಅಪಘಾತಕ್ಕೆ ಕಾರಣ.
ನಿಂಗೆ.
ಹಾಂ, ಅಲ್ಲಿ ಉಪ್ಪಿನಕಾಯಿ ಸ್ವಲ್ಪ ಉಂಟು, ಅದರದ್ದು ಉಪ್ಪು ನೋಡು ಸ್ವಲ್ಪ.
ಏ ಮಂಗ, ಇದು ಅಮ್ಮ ಎಂತ ಇದು ಮಾಡ್ತಾ ಇದ್ದೀರಾ?
ಮೊಸರು ಮಾಡಿ ತುಪ್ಪ ಮಾಡಿ ಇಲ್ಲಿ ಉಂಟು, ಮಣ್ಣೆ ಸಹ ಉಂಟು, ಎಲ್ಲ ತುಪ್ಪ ಮಾಡಿ ಇಟ್ಟು.
ಹ್ಞೂ ಓಕೆ, ಏನು ಗೊತ್ತುಂಟಾ, ನಮ್ಮ ಮನೆಯಲ್ಲಿ ನಮ್ಮದೀಗ ಇದು ಹೊಸ ಮನೆ, ಆದರೆ ಸುಮಾರು ದಿನದಿಂದ ಒಬ್ಬ ಗಂಡಸು ಫೋಲ್ಡ್ ಮಾಡಿ ಪ್ಯಾಂಟೆಲ್ಲ ಫೋಲ್ಡ್ ಮಾಡಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಅಮ್ಮ? 5,
5:30ಗೆ.
5:30, 5:30.
5, 5:30ಗೆ ಡೈಲಿ ಅಲ್ಲಿಂದ ಬರ್ತಾರೆ. ಅದು ಯಾವ ಸೈಡಿಂದ ಬರ್ತಾರೆ ಗೊತ್ತಿಲ್ಲ, ಆ ಸೈಡಿಂದ ಬಂದು ಈ ಸೈಡಿಗೆ ಬಂದು ಕರೆಕ್ಟಾಗಿ ನಮ್ಮ ಕಾಂಪೌಂಡ್ ಉಂಟು ನೋಡಿ, ಕಾಂಪೌಂಡ್ ಮುಂದೆ ಕಸವನ್ನು ಬಿಸಾಡಿ ಹೋಗ್ತಾರೆ. 2 ದಿನಕ್ಕೊಮ್ಮೆ ಬಿಸಾಡೋದು ಕಸವನ್ನು. ಯಾಕೆ ಹಾಗೆ ಮಾಡ್ತಾರೆ ಗೊತ್ತಿಲ್ಲ. ಈಗ ಕಸ ಬಿಸಾಡೋದಾದ್ರೆ ಇಲ್ಲಿ ತುಂಬ ಜಾಗ ಉಂಟು, ಬಿಸಾಡಬಾರ್ದು ಹಾಗೆ ಕಸ. ನಾನು ಹೇಳೋದಾದರೆ ನಾವೆಲ್ಲ ಆಚೆ ಈಚೆ ಎಲ್ಲ ಬಿಸಾಡೋದಿಲ್ಲ ಕಸವನ್ನು. ಅದಕ್ಕಂತೇಳಿ ಜಾಗ ಉಂಟು, ಅಲ್ಲಿ ಹೋಗಿ ಹಾಕಿದರೆ ಅಥವಾ ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ ಇಲ್ಲಿ ಯಾವ ಗುರುವಾರ ಗುರುವಾರ ಅಲ್ಲಮ್ಮ?
ಒಂದೊಂದು ಸಲ ಸೋಮವಾರ, ಒಂದೊಂದು ಅವರು ಹೇಳ್ತಾರೆ ಯಾವಾಗ ಅಂತ.
ಹಾಂ ಹ್ಞೂ ಆವಾಗ ಕೊಟ್ಟರೆ ಆಗುತ್ತೆ. ಅಥವಾ ಬಿಸಾಡಲಿಕ್ಕಿದ್ರೆ ತಮ್ಮ ಹಿತ್ತಲಲ್ಲೇ ಬಿಸಾಡಲಿ, ಬೇರೆಯವರ ಇದಕ್ಕೆ ಯಾಕೆ ಬಿಸಾಡಬೇಕು ಹೋಗಿ, ಜಾಗ ಇಲ್ವಾ? ಹಾಗೆ ಬಂದು ಡೈಲಿ ಹೋಗಿ ನಮ್ಮ ಮುಂದೆ ಇದಕ್ಕೆ ಬಿಸಾಡೋದು. ಫಸ್ಟಿಗೆ ನಾವು ಹೀಗೇನೆ ಯಾರೋ ಹಾಕ್ತಾರೇನೋ ಹಾಕ್ತಾರೇನೋ ಅಂತೇಳಿ, ಆದರೆ ಇದು ಡೈಲಿ ಆಗ್ತಾ ಉಂಟು.
ಹೌದು,
ನಮಗೆ ಆಗ ಡೌಟ್ ಬಂತು, ನಮ್ಮದು ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿದ್ವಿ, ಮತ್ತೆ ಕ್ಯಾಮ್ರಾ ಉಂಟು ರೌಂಡು ಚೆಕ್ ಮಾಡುವಾಗ 5:30ಗೆ ಒಂದು ಗಂಡಸು ಬಂದು ಪ್ಲಾಸ್ಟಿಕಲ್ಲಿ ಕರೆಕ್ಟಾಗಿ ನಮ್ಮ ಕಾಂಪೌಂಡ್ ಮುಂದೆ ಬಿಸಾಡೋದುಂಟು. ನಾನು ನೋಡಿ ಹಾಕ್ತೀನಿ, ನಿಮಗೆ ಗೊತ್ತಾಗುತ್ತೆ.
ಸರಿಯಾಗಿ ಮುಖ ಕಾಣಲ್ಲ, ಯಾರಾದ್ರೂ ಇದು ಮಾಡೋದು ಯಾರಂತ.
ಆದರೆ ಇದು ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಇಲ್ಲ,
ಒಂದು ಸಲ ಆದರೆ ಏನೋ ತಪ್ಪಿ ಆಯ್ತೇನೋ, ಬಿಸಾಡಿ ಹೋದ್ರೇನೋ ಅಂತಾಗುತ್ತೆ. ಆದರೆ ಇದು ಸುಮಾರು ಸಲ ಹಾಗೇನೆ ಆಯಿತು. ಗಲೀಜೆಲ್ಲ ಅವರ ಮನೆಯಲ್ಲಿದ್ದ ಅನನಾಸಿದ್ದು ಅದರದ್ದು ಇದರದ್ದೆಲ್ಲ ತಂದು ಇದಕ್ಕೆ ಬಿಸಾಡೋದು. ಯಾಕೆ ಹಾಗೆ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ.
ಸಿಯಾಳದ್ದು ಸಿಪ್ಪೆ.
ಹಾಂ, ಸಿಯಾಳ ಸಿಪ್ಪೆ ಎಲ್ಲ. ಇಲ್ಲಿ ನಾವು ಹೊಸಬ್ರು, ಎಲ್ಲರ ಹತ್ರ ಚೆನ್ನಾಗಿದ್ದೇವೆ, ಯಾರ ಹತ್ರ ನಾವು ಇಲ್ಲಿ ಜಗಳ ಆಡಲಿಕ್ಕೆ ಹೋಗಲಿಲ್ಲ ಅಥವಾ ಮಾತಾಡಲಿಕ್ಕೂ ಹೋಗಲ್ಲ, ನಾವು ಜಾಸ್ತಿ ಏನು ಮಾಡಲಿಕ್ಕೆ ಹೋಗಲ್ಲ. ಆದರೂ ಈ ರೀತಿ ಮಾಡ್ತಾರೆ ಅಂದರೆ ಅವರ ಮೆಂಟಲಿ ಸರಿ ಇಲ್ಲ ಇರಬೇಕು ಅವರು. ಹಾಗೆ ಇವಾಗ ಅದನ್ನು ನೋಡಬೇಕು ಏನು ಮಾಡೋದಂತ ಹೇಳಿ. ಒಂದೇ ಕಂಪ್ಲೇಂಟ್ ಏನಾದರೂ ಕೊಡಬೇಕು, ಇಲ್ಲದ್ರೆ ಅವರನ್ನು ಹಿಡಿಬೇಕು, ಎರಡರಲ್ಲಿ ಒಂದು ಮಾಡಬೇಕು. ಇಲ್ಲಿ ಅಕ್ಕಪಕ್ಕದಲ್ಲಿ ಈಗ ಕೇಳಿ ನೋಡಬೇಕು, ಇದು ಜನ ಗೊತ್ತಿರ್ತಾರಲ್ಲ, ನಾವಾದರೆ ಹೊಸಬ್ರು, ಆದರೆ ಅಕ್ಕಪಕ್ಕದವ್ರಿಗೆ ಗೊತ್ತಿರುತ್ತೆ ಇದು ಯಾರು ಹಾಗೆ ಬರ್ತಾರಂತೇಳಿ.
ಹೌದೌದು.
ಗೊತ್ತಿದ್ದರೆ ಅವರ ಹತ್ರ ಮಾತಾಡಿ ಅದಕ್ಕೊಂದು ಸರಿಯಾದ ಸೊಲ್ಯೂಷನ್ ತಗೋಬೇಕು. ಸುಮ್ಮನೆ ಯಾರ್ಯಾರ ಕಾಂಪೌಂಡಿಗೆ ಬಂದು ಬಿಸಾಡೋದು ಸರಿಯಲ್ಲ. ನಾವಂತೂ ಸುಮ್ಮನೆ ಇರುವವರಲ್ಲ ಅದಕ್ಕೆಲ್ಲ.
ಇಲ್ಲಿ ಯಾರು ಬೇರೆಯವರು ಮಾತಾಡ್ತಾರಾ ಇಲ್ವಾ ನನಗೆ ಗೊತ್ತಿಲ್ಲ, ಆದರೆ ನಾವು ಇಂಥದ್ದೆಲ್ಲ ಅನ್ಯಾಯ ಮಾಡುವಾಗ ಸುಮ್ಮನಿರುವರಲ್ಲ. ಹಾಗಾಗಿ ನಮ್ಮ ಇದಕ್ಕೆ ಯಾರು ಬರುವುದೇ ಬೇಡ, ನಾನು ಮೊದಲೇ ಹೇಳ್ತೀನಿ. ಸ್ವರ ಆಯಿತು, ಒಂದು ಅಕ್ಷಿ ಬಂದರೆ ಸ್ವರ ಹೋಗುತ್ತೆ.
ಸರಿ ಹೋಗುತ್ತೆ ಅಂತ.
ಓಕೆ, ಅದು ಹಾಗಾಗಿ ಒಂದೇ ಕಂಪ್ಲೇಂಟ್ ಕೊಡ್ತೀವಿ, ಇಲ್ಲದಿದ್ದರೆ ಅವರಾಗಿ ಅದು ಬಿಸಾಡುವುದನ್ನು ನಿಲ್ಲಿಸಬೇಕು. ಎರಡರಲ್ಲಿ ಏನಾದರೂ ಒಂದು ಮಾಡಿ. ಮತ್ತು ನಮಗೆ ಗೊತ್ತಾದರೆ ಅದು ಯಾರು ಅಂತ ಹೇಳಿ ಮತ್ತು ನಮಗೆ ನೋಡಿ, ಮತ್ತೆ ಸುಮ್ಮನೆ ಜಗಳ ಆಡೋದು ನಮಗೆ ಇಷ್ಟ ಇಲ್ಲ ಎಲ್ಲರ ಹತ್ರ ಇಲ್ಲಿ. ಹಾಗೆ ನಾನು ಹೇಳೋದು ಮೊದಲು. ಆಯಿತಾ? ಅಮ್ಮಂದು ಎಂತ ಆಗ್ತಾ ಉಂಟು?
ಬೆಣ್ಣೆ.
ಬೆಣ್ಣೆ ಬಿಸ್ನೆಸ್. ಬೆಣ್ಣೆ ಬಿಸ್ನೆಸ್ ಅಂದರೆ ಇನ್ನು ಬೆಣ್ಣೆ ಮಾರಲ್ಲ ಅವರು, ಯಾರು ಕೇಳಬೇಡಿ ಸುಮ್ಮನೆ.
ಮನೆಗೆ ಮಾತ್ರ.
ಮನೆಗೆ ಮಾತ್ರ ನಮಗೆ ಬೆಣ್ಣೆ ತುಪ್ಪ, ಬೇರೆ ಎಲ್ಲೂ ಕೂಡ ಇಲ್ಲ. ಓಕೆ, ದಿನಕ್ಕೆ ಒಂದು 100 ಸಲ ನನಗೆ ಡ್ರೆಸ್ ಚೇಂಜ್ ಮಾಡಬೇಕಾಗುತ್ತೆ. ಅಂದರೆ ಅದು ಶೂಟಿಂಗ್ ಇದು ಶೂಟಿಂಗ್ ಅಂತ ಹೇಳಿ ಚೇಂಜ್ ಮಾಡ್ತಾನೆ ಇರ್ತೀನಿ. ರೆಸಿಪಿಗೆ ಬೇರೆ ಹಾಕ್ತೀನಿ, ಅಥವಾ ಏನಾದರೂ ರೀಲ್ಸ್ ಮಾಡಲಿಕ್ಕಿದ್ರೆ ಬೇರೆ ಹಾಕ್ತೀನಿ, ಹಾಗೆ ಆಗುತ್ತೆ. ಓಕೆ, ಇವಾಗ ಸ್ನಾನ ಎಲ್ಲ ಆಯಿತು, ಇನ್ನು ಊಟ ಮಾಡಿ ಮಲಗುದು. ಮಲಗುದಿಲ್ಲ, ಒಂದು TV projector ಇಲ್ಲಿ ಹಾಕಿದ್ದಾರೆ, ಈಗ TV ನೋಡಲಿಕ್ಕುಂಟು. ಹಾಗೆ ಊಟ ಮಾಡ್ತೀವಿ ಫಸ್ಟಿಗೆ. ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂತ ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.